ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಎಲ್ಲ ಬರ್ತೀನಿ ಅಂತ. ದೊಡ್ಡವಾಗಿದ್ದಾವ ಮಗನೇ ಹೂವು, ಸುಮ್ಮನೆ ಇರಲ್ಲ. ಒಂದ್ ಹಿಡ್ಕ ಕೇಳು, ಅಣ್ಣ ಕೊಡ್ತಾರ. ಪಾಪ ಐತಿಲ್ಲಿ, ಇಲ್ಲಿ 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 ಪಾಪ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಶುರು ಮಾಡೋಣ.
ಇವತ್ತು ಬೆಳಗ್ಗೆ ತಿಂಡಿಗೆ ಈರುಳ್ಳಿ ಖಾರ ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಚೆನ್ನಾಗಿರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಇಲ್ಲ ಅದ್ರ ಬದಲು ಖಾರ ಪುಡಿ ಕೂಡ ಹಾಕ್ಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪು, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಜೀರಿಗೆ, ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಹಾಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಂದ್ರೆ ಈರುಳ್ಳಿ. ಈರುಳ್ಳಿ ಖಾರ ಮಾಡ್ತಾ ಇರೋದು. ಎರಡು ದಪ್ಪವಾಗಿರುವಂತಹ ಈರುಳ್ಳಿಯನ್ನು ಈ ರೀತಿಯಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀರೇನು ಹಾಕಲ್ಲ, ಹಾಗೇ ಸಣ್ಣದಾಗಿ ರುಬ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೀಗ ಒಗ್ಗರಣೆ ಕೊಟ್ಕೊಡೋದು. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕುದಿಸಿಲ್ಲ ಅಂದರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ, ಶೇಂಗಾ ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಚಿಟಪಟ ಅಂದಾದಮೇಲೆ ರುಬ್ಬಿಟ್ಕೊಂಡಿರುವಂತಹ ಖಾರನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ದೋಸೆಗಂತೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬಹುದು. ಹಾಗೆ ದೋಸೆಗೆ ಕೆಂಪು ಖಾರ ಮಾಡ್ತೀವಲ್ಲ ಮೇಲ್ಗಡೆ ಹಚ್ಚೋದಕ್ಕೆ, ಅದಕ್ಕೆ ಈ ಖಾರ ಮಾಡಿ ಆಲೂಗೆಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಹಸಿ ಈರುಳ್ಳಿ ರುಬ್ಬಿರ್ತೀವಲ್ಲ, ಹಾಗಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸ್ವಲ್ಪ ಚೆನ್ನಾಗಿ ಕುದ್ದಿಲ್ಲ ಅಂತಂದ್ರೂ ಕೂಡ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಈಗ ಖಾರ ರೆಡಿ ಆಯಿತು. ಈ ಕಡೆ ತುಪ್ಪ ಕಾಯಿಸ್ತಾ ಇದ್ದೀನಿ. ಈ ಖಾರಕ್ಕೆ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ತುಪ್ಪ ಕಾಯಿಸ್ತಾ ಇದ್ದೀನಿ. ಬೆಣ್ಣೆ ಇತ್ತು ಸ್ವಲ್ಪ, ಹಾಗಾಗಿ ಬೆಣ್ಣೆ ಕರಗೋದಕ್ಕಿಟ್ಟಿದ್ದೆ. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಒಂದು ವೀಳ್ಯದೆಲೆ ಹಾಕ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಪೀಸ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ತುಪ್ಪದ ಪುಡಿ ಹಾಕ್ತಾ ಇದ್ದೀನಿ. ರೆಸಿಪಿ ಕೇಳ್ತಾ ಇದ್ದೀರಾ ಅಂದರೆ ಪೌಡರ್ನ ಯಾವ ರೀತಿಯಾಗಿ ಮಾಡ್ತೀರಾ ಅಂತ. ನಾನು ಮಾಡೋದಿಲ್ಲ, ಅಮ್ಮ ಮಾಡಿಕೊಟ್ಟು ಕಳಿಸ್ತಾರೆ. ಹಾಗಾಗಿ ಅದನ್ನು ಶೇರ್ ಮಾಡೋದಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಮಾಡಿದರೆ ಖಂಡಿತವಾಗಿಯೂ ಶೇರ್ ಮಾಡ್ತೀನಿ. ಅದು ತುಪ್ಪದ ಕಾಯಿಸೋದಕ್ಕೆ ಮಾತ್ರ ಅಲ್ಲ, ಬೇರೆದಕ್ಕೂ ಕೂಡ, ಅಂದರೆ ಪಲಾವ್, ಟೊಮೊಟೊ ಬತ್ ಅದಕ್ಕೂ ಕೂಡ ಹಾಕಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಒಳ್ಳೆ ಘಮ ಬರ್ತಾ ಇದೆ, ಮರಳು ಮರಳುವಾಗಿ ತುಂಬ ಟೇಸ್ಟು ಚೆನ್ನಾಗಿರುತ್ತೆ.
ಹಾಗೆ ಈ ಕಡೆ ದೋಸೆ ಮಾಡ್ತಾಯಿದ್ದೀನಿ. ಇವಾಗ ಕೆಂಪು ಖಾರ ಮಾಡೋದು ತೋರಿಸಿದ್ನಲ್ಲ, ಅದನ್ನು ದೋಸೆ ಮೇಲೆ ಹಚ್ಚಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಆ ಲಡ್ಡುಗೆ ಖಾರ ಆದರೆ ತಿನ್ನೋದಿಲ್ಲ, ಹಾಗಾಗಿ ಅವಳಿಗೆ ಹಾಗೆಯೇ ಬೆಣ್ಣೆ ಹಾಕಿ ಬೆಣ್ಣೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ನಿತ್ಯಾಗೆ ತುಪ್ಪ ದೋಸೆ ಇಷ್ಟ, ಲಡ್ಡುಗೆ ಬೆಣ್ಣೆ ದೋಸೆ ಇಷ್ಟ.
ಈ ಬಿಸಿಲಲ್ಲಿ ಬಂದಿಯಲ್ಲಪ್ಪ ಇಷ್ಟೊತ್ತಿನಲ್ಲಿ, ಹಾಂ ಹೇಳ್ದಂಗೆ ಬಂದಿಯಲ್ಲ ಬರ್ತೀನಿ ಅಂತ.
ಅಪ್ಪ ಆಗಲಿ ಅಮ್ಮ ಆಗಲಿ ಯಾವಾಗ ಬರುತ್ತಾದ್ರೂ ನಾಳೆ ಬರ್ತೀವಿ ಅಂತಂದರೆ ಇವತ್ತು ಸಂಜೆನೇ ಹೇಳಿರ್ತಾರೆ ನಾಳೆ ಬರ್ತೀನಿ ಅಂತ. ಆದರೆ ಅಪ್ಪ ಹೇಳಿರಲಿಲ್ಲ, ಹಾಗೇ ಸಡನ್ನಾಗಿ ಬಂದರು. ನೋಡಿ ಆಶ್ಚರ್ಯ ಆಯಿತು, ಜೊತೆಗೆ ಖುಷಿ ಕೂಡ ಆಯಿತು. ಹಳಸಿನ ಹಣ್ಣು ಇತ್ತಂತೆ, ಹಾಗಾಗಿ ಹಳಸಿನ ಹಣ್ಣು ತೊಗೊಂಡು ಬಂದಿದ್ದರು. ನಮ್ಮದು ಹಳಸಿನ ಮರ ಇದೆ, ಆದರೂ ಹಣ್ಣಾಗಿತ್ತು, ಮೊಮ್ಮಕ್ಳನ್ನ ಬಿಟ್ಟು ಅವ್ರು ತಿನ್ನೋದಿಲ್ಲ, ಹಾಗಾಗಿ ತೊಗೊಂಡು ಬಂದಿದ್ದರು. ಅಷ್ಟೇನು ಹಣ್ಣು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅಂದರೆ ಓಕೆ ಓಕೆ ಥರ ಇತ್ತು. ನಮ್ಮ ಮರದ್ದು ಇನ್ನೂ ಚೆನ್ನಾಗಿರುತ್ತೆ, ಅದು ರುದ್ರಾಕ್ಷಿ ಹಣ್ಣು ಅಂತ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಈ ಬೆಣ್ಣೆನ ಅಷ್ಟು ಟೇಸ್ಟ್ ಇರಲ್ಲ, ಆದರೂ ಕೂಡ ಮೊಮ್ಮಕ್ಕಳಿಗೋಸ್ಕರ ಅಲ್ಲಿಂದ ತೊಗೊಂಡು ಬಂದಿದ್ದರು. ಬಂದಾಗಲೇ ಟೈಮ್ ಆಗಿತ್ತು, ಮೂರು ಗಂಟೆ ಆಗಿತ್ತು. ಇಷ್ಟರಲ್ಲಿ ಬಂದ್ರಲ್ಲಪ್ಪ ಇಷ್ಟೊತ್ತಿನಲ್ಲಿ, ಜಾಸ್ತಿ ಹೊತ್ತು ಇರೋದಕ್ಕೂ ಆಗೋದಿಲ್ಲ. ಬೆಳಗ್ಗೆ ಬಂದರೆ ಸಂಜೆ ತನಕನಾದ್ರೂ ಇರಬಹುದಿತ್ತು, ಇವಾಗ ಬಂದ್ರಲ್ಲ ಅಂತ ಹೇಳ್ದೆ. ಆದ್ರೂ ಕೊಟ್ಟೋಗೋಣ ಅಂತ ಬಂದೆ ಅಂತ ಹೇಳಿದರು. ಊಟ ಎಲ್ಲ ಆಯಿತು, ಸಂಜೆ ಆಯಿತು. ನಿತ್ಯ ಕೂಡ ಸ್ಕೂಲಿಂದ ಬಂದಾದಮೇಲೆ ನಾಲ್ಕೂವರೆ ತನಕ ಇದ್ದರು ಅಷ್ಟೇ. ಒಂದು ಹತ್ತು ನಿಮಿಷ ನಿತ್ಯನ ಮಾತಾಡಿಸಿ ಅಪ್ಪ ಊರಿಗೆ ಹೊರಟರು. ಅಲ್ಲಿ ಇವಾಗ ಚಿರತೆ ಬೇರೆ ಬಂದಿದೆಯಂತೆ, ಹಾಗಾಗಿ ಬೆಳಕಿದ್ದಾಗೆ ಹೋಗಿ ಹೋಗ್ರಿ ಅಂತ ಹೇಳ್ದೆ. ಎಷ್ಟು ಫೋರ್ಸ್ ಮಾಡಿದ್ರೂ ಉಳ್ಕೊಳ್ಳಿಲ್ಲ. ಇಲ್ಲ ಇಲ್ಲ ಅಮ್ಮ ಒಬ್ಬಳೇ ಇರ್ತಾಳೆ, ಕೆಲಸ ಎಲ್ಲ ಜಾಸ್ತಿ ಆಗುತ್ತೆ, ಉಳ್ಕೊಳ್ಳಲ್ಲ ಅಂತ ಅಂದರು. ಹಾಗೆ ಹಾಸ್ಪಿಟಲ್ಗೆ ತೋರ್ಸೋದಕ್ಕೆ ಹೋಗೋಕ್ಕೆ ಬರ್ತಾರಂತೆ, ಅವತ್ತು ಉಳ್ಕೊಳ್ತೀನಿ ಮಂಡೇ ಅಂತ ಹೇಳಿದ್ದಾರೆ. ಹೇಳ್ಬಿಟ್ಟು ಹೋದರು. ನಂತರ ಅಪ್ಪ ಹೋದ್ಮೇಲೆ ಸ್ವಲ್ಪ ಹೊತ್ತು ಬೇಜಾರಾಗ್ತಾಯಿತ್ತು, ಈಗ ಬಂದು ಈಗ ಹೋದ್ರಲ್ಲ ಅಂತ. ನಂತರ ನನ್ನ ಮಾಮೂಲಿ ಕೆಲಸ ಶುರುವಾಗುತ್ತೆ. ಆ ತರಕಾರಿ ಎಲ್ಲ ತರಿಸಿದ್ದೆ ಸಂತೆಯಿಂದ, ನನ್ನ ಹಸ್ಬೆಂಡ್ ತೊಗೊಂಡು ಬಂದಿದ್ದರು. ಅದು ಹಾಗೆ ಇಟ್ಟಿದ್ದೆ, ಬೆಳಗ್ಗೆ ತೊಗೊಂಡು ಬಂದಿದ್ದರು, ಜೋಡಿಸಿರ್ಲಿಲ್ಲ. ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿಕೊಂಡು ತರಕಾರಿ ಜೋಡಿಸ್ಕೊಂಡೆ. ಸಂಜೆ ಆಗ್ತಾ ಬಂತು, ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಇವಾಗ ಟಿ ವಿ ನೋಡ್ತಾ ಇದ್ದೆ. ಸಂಜೆ ಟೈಮ್ ಏನಾದ್ರೂ ಒಂದು ಕೆಲಸನ ಮಾಡ್ಕೊಳ್ತೀನಿ, ಹಾಗೇ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದಿಲ್ಲ. ಅಂದರೆ ಒಂದೊಂದು ದಿನ ಸುಸ್ತಾದಾಗೆಲ್ಲ ರೆಸ್ಟ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಈ ಥರ ಬತ್ತಿ ಒಸೆಯೋದಾಗಿರ್ಬೋದು, ಬತ್ತಿ ಕೂಡ ಖಾಲಿಯಾಗಿದ್ದೆ, ಅದನ್ನು ಮಾಡ್ಕೊಳ್ಬೇಕು, ಗೆಜ್ಜೆ ಬತ್ತಿ ಮಾಡ್ಕೊಳ್ಳೋದು, ಸೀಟ್ ಕ್ಲೀನ್ ಮಾಡ್ಕೊಳ್ಳೋದು, ಈ ರೀತಿಯಾಗೆಲ್ಲ ಮಾಡಿದೆ. ಯಾಕೋ ರೈಸ್ ತಿನ್ನೋದಕ್ಕೆ ಬೇಜಾರಾಗ್ತಾಯಿತ್ತು. ಬೆಳಗ್ಗೆದ್ದು ಖಾರ ಇತ್ತು, ಮಧ್ಯಾಹ್ನನೇ ಮುದ್ದೆ ಸಾಂಬಾರೆಲ್ಲ ಮಾಡಿದ್ದೆ, ಸ್ವಲ್ಪ ರೈಸ್ ಕೂಡ ಉಳ್ಕೊಂಡಿತ್ತು. ಹಾಗಾಗಿ ಸಂಜೆ ಹಸಿಟ್ಟೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಚಪಾತಿ ಮಾಡಿದೆ. ಚಪಾತಿ ಖಾರ ತುಪ್ಪ ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ಒಂದೇ ವ್ಲಾಗಲ್ಲಿ ಮೂರು ದಿನದ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಅಪ್ಪ ಬಂದು ಹೋಗಾದ್ಮೇಲೆ ನೆಕ್ಸ್ಟು ಡೇ ಈಗ ದೊಡ್ಡಮ್ಮ ಬಂದಿದ್ದರು. ದೊಡ್ಡಮ್ಮ ತುಂಬ ಚೆನ್ನಾಗಿ ರೊಟ್ಟಿ ಮಾಡ್ತಾರೆ, ಸಾಂಬಾರು ರೊಟ್ಟಿ ಕೂಡ ಮಾಡ್ತಾಯಿದ್ರು, ಜೊತೆಗೆ ಅಕ್ಕಿ ರೊಟ್ಟಿ ಕೂಡ ಮಾಡ್ತಾಯಿದ್ದಾರೆ. ಆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಲಡ್ಡು ಅಂತೂ ಅಜ್ಜಿ ಕೈಯಲ್ಲಿ ಮಾತಾಡಿಕೊಂಡು ಅಲ್ಲೇ ಕೂತಿದ್ಲು, ಅವಾಗಿನೂ ಎದ್ದು ಬಂದು ಕೂತಿದ್ಲು, ಕೂತ್ಕೊಂಡು ಅಜ್ಜಿ ಜೊತೆ ಮಾತಾಡ್ತಾಯಿದ್ಲು. ಸೊಟ್ರು ಕೂಡ ತೆಗ್ದಿರಲಿಲ್ಲ ಇನ್ನು. ದೊಡ್ಡಮ್ಮ ಅಂತೂ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟಾಗಿರ್ಬೋದು, ಜೊತೆಗೆ ಈ ರೀತಿ ತಿಂಡಿಗಳನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಕಾಯಿ ಹೋಳಿಗೆ ಆಗಿರ್ಬೋದು, ಕಡಲೆಬೇಳೆ ಹೋಳಿಗೆ ಆಗಿರ್ಬೋದು.
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬತ್ತಿ ಎಲ್ಲ ಖಾಲಿಯಾಗಿತ್ತು, ಹತ್ತಿ ಇತ್ತು ಸ್ವಲ್ಪ, ಹಾಗಾಗಿ ಬೀಜ ಎಲ್ಲ ಅದರಲ್ಲಿ ತೆಗೆದು ಬತ್ತಿ ಒಸೋದಕ್ಕೆ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ, ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಬಿಸಿಲಿತ್ತು, ಹಾಗಾಗಿ ಬಿಸಿಲಲ್ಲಿ ಕೂತ್ಕೊಂಡು ತೊಳೆಯೋದಕ್ಕಾಗೋದಿಲ್ಲ ಅಂತ ಹತ್ತಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಿತ್ಯ ಬಂದಾದಮೇಲೆ ಲಡ್ಡುಗೆ ಆಟ ಆಡೋಕ್ಕೆ ಅಕ್ಕನ ಜೊತೆ ಹೋಗ್ತಾಳೆ. ಆವಾಗ ನಾನು ಸ್ವಲ್ಪ ಫ್ರೀ ಆಗ್ತೀನಲ್ಲ, ಆವಾಗ ಹೋಗಿ ಪಾತ್ರೆ ತೊಳ್ಕೊಂಡು ಬಂದ್ರಾಯಿತು ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ.
Hi friends, good evening. ಸಂಜೆ ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವೀಡಿಯೋದಲ್ಲಿ ಎರಡು ಮೂರು ದಿನದ ವ್ಲಾಗನ್ನು ಒಟ್ಟಿಗೆನೇ ಹಾಕ್ತಾ ಇದ್ದೀನಿ. ಆ ರಾಯರ್ದು ವಿಡಿಯೋ ಹಾಕ್ತಾ ಇದ್ದೆ, ಹಾಗಾಗಿ ಎರಡನ್ನೂ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಎರಡು ಮೂರು ದಿನದ ವ್ಲಾಗನ್ನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, ನನ್ನ sister ಒಬ್ಬರು ಕಾಣೆ ಆಗ್ಬಿಟ್ಟಿದ್ದಾರೆ, ಸಿಗ್ತಾ ಇಲ್ಲ, ಆ ಫೋನ್ ಸ್ವಿಚ್ ಆಫ್ ಆಗ್ತಾ ಇದೆ, ಸ್ವಿಚ್ ಆಫ್ ಆಗಿದ್ದೆ, ರಿಂಗ್ ಆದ್ರೂ ಫಸ್ಟ್ ಎತ್ತಿಲ್ಲ, ನಂತರ ಸ್ವಿಚ್ ಆಫ್ ಆಯಿತು ಅಂತ ಅವ್ರು ಕೂಡ ಸಿಕ್ಕಿದ್ರು. ಅದೇನಾಯಿತು ಸ್ಟೋರಿ ಹೇಳ್ತೀನಿ. ಹಾಗೆ ಇವಾಗ ನಮ್ಮ ಮನೆಯ ಕ್ಯೂಟ್ ಬೇಬೀಸನ್ನು ತೋರಿಸ್ತೀನಿ. ಏನವಾ? ಹಾಂ, ಆ ಯೂನಿಫಾರ್ಮ್ ಕೊಟ್ಲಾ? ದೊಡ್ಡವರಾಗ್ಬಿಟ್ಟಿದ್ದಾರೆ ಮಗ್ನೆ, ಓಡಾಡ್ತಿದ್ದ ಚೆನ್ನಾಗಿ, ದೊಡ್ಡವರಾಗಿದ್ದಾರೆ ನೋಡು. ಅವಾಗ ಸುಮ್ಮನಿರೋವು.
ಅಮ್ಮ, ಇದು ಕಾಯ ಇದೆ.
ಹಾಂ,
ಈ ಬಾಯಿದು ಬಾಳ ಕಾಯ ಇದೆ.
ಬಲ ಗಾಯ ಆಯ್ತಾ?
ಹಾ,
ಹಾಂ, ಬಲ ಮುಟ್ತೀಯಾ?
ಬಾಳ ಹಾ,
ಅವ್ರ ಅಮ್ಮ ಐತೆ ಆಚೆಲೆ ಅಟ್ಯಾಕ್ ಮಾಡುತ್ತೆ ಬಂದು.
ಬಾಳ ಬಿಟ್ಟೆ.
ಹ್ಞೂ,
ಮೂರು.
ದೊಡ್ಡವರಾಗಿದ್ದಾರೆ ಮಗ್ನೆ, ಕುಯ್ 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 ಅಂತಾರೆ
ಆ
ಹ್ಮ್
ನೋಡಿ, ಎಷ್ಟು ದೊಡ್ಡವರಾಗಿದ್ದಾರೆ.
ಓಡಾಡ್ತೇವೆ.
ಬಂಗಾರಿ,
ಕಾಳಕ ಮಂಗಳ ಇರು ಇರು ಮಕ್ಕ.
ಲಡ್ಡು ಪಡ್ಡು. ಹಾಂ, ಅವರಿಬ್ಬರು ಹಂಗೆ ಫ್ರೆಂಡ್ಸ್
ಹಾ,
ಫ್ರೆಂಡ್ಸ್ ಫ್ರೆಂಡ್ಸ್ ಅಲ್ಲ, ಅಣ್ಣ ತಂಗಿ ಅವರು.
ತಂಗಿ
ಹಂಗೆ ಅನ್ಬಾರ್ದು ಬಂಗಾರಿ, ನೋವಾಗುತ್ತೆ, ನಿಧಾನಕ್ಕೆ ಅನ್ಬೇಕು.
ಅಲ್ಲ
ಇಲ್ಲ ಲಡ್ಡು, ಸ್ನಾನ ಆಯ್ತಾ?
ಅಮ್ಮ, ಐದು ಲಾಸಿ ಕೈತಿಕ ಕೈತಿಕ ಉಣ್ಣೆ ಐತಿ ಇದ್ರಲ್ಲಿ, ಉಣ್ಣೆ ಉಣ್ಣೆ ಅಮ್ಮ, ಉಣ್ಣೆ ಐತೆ.
ಏನಲ್ಲ.
ನಿಂಗೆ ಯಾರು ಬೇಕು ಇವರಿಬ್ಬರಲ್ಲಿ?
ಇವಳು ಇವಳು ಇವಳು.
ಇಬ್ಬ ಇವಳು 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 ಇರ್ಬೇಕು ಹೊಟ್ಟೆ ಇರು ಇರು
ನಮಗೆ ಇವಳು ಬೇಕು.
ಇರು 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 ನಕ್ಕುತ್ತಾರೆ, ಇರು ಇರು ನಕ್ಕುತ್ತದೆ. ಅಯ್ಯ
ಅವರಿಬ್ರು ದೂರ ದೂರ ಇದ್ರೆ ಎದುರುತ್ತಾರಮ್ಮ, ಒಟ್ಟಿಗೆ ಇದ್ರೆ ಎದ್ರಲ್ಲ.
ಹಾ,
ನಿಂಗೆ ಯಾರು ಬೇಕು? ಇವಳು ಇಬ್ಬರಲ್ಲಿ
ಹಂಗೆ
ನಡೀರಿ ಹೋಗೋಣ, ಅವ್ರ ಅಮ್ಮ ಬಂದರೆ ಹಿಂಸೆ ಕೊಡ್ತಾರದು ನೋಡಿರಿ, ಬೇರೆಯವ್ರ ಮನೆಗೆ ಕರ್ಕೊಂಡು ಹೋಗುತ್ತೆ.
ಇವಳು ಬೇಕು ನಂಗೆ, ಇವಳು ಬೇಕು.
ಹಂಗೆ ಹಂಗೆ ಇರ್ಬೇಕು.
ಇವಳ ನಂದು ಇವಳೆ.
ಹಂಗೆ.
ಬಂಗಾರಿ, ಅದು ಹಿಂಸೆ ಕೊಡ್ತಿರೋದು ನೋಡಿದ್ರೆ ಬೇರೆ ಮನೆಗೆ ಕರ್ಕೊಂಡು ಹೋಗುತ್ತೆ.
ತಮ್ಮ ನಾಯಿ ಪಾಪ ನಾಯಿ ಪಾಪ.
ಆ ಈ ಕಡೆ ನಾಯಿ ಒಂಚೂರು ದಪ್ಪ ಐತೆ.
ಇದು ಇದು
ತಮ್ಮನೆ ಹಾಲು ಕುಡಿ.
ಮಿ ಬೀವ್ ಕೊಡಮ್ಮ, ಈ ಬೀವ್ ಕೊಡಮ್ಮ. ಮಿ
ಅವಳಿಗೂ ಕುಡಿಸ್ತೀನಿ ತಡೆಯವ, ಅದಕ್ಕೂ ಕುಡಿಸ್ತೀನಿ. ಕೈ ಬಿಡು ನಿತ್ಯ, ಕುಡಿಯುತ್ತಾ ಇಲ್ವಾ?
ಅಮ್ಮ ಪಾಪ ಕೈ ಕುಡೀರಿ.
ಹ್ಞೂ ಪಾಪ.
ಹಾ,
ನೀವು ಆಮೇಲೆ ಮತ್ತೆ ಕಮೆಂಟಲ್ಲಿ ಹಾಕ್ತೀರಾ, ಅದಕ್ಕೊಂದು ಬೌಲ್ ಇಟ್ಟು ಹಾಲು ಅನ್ನ ಹಾಕ್ರಿ ಅಂತ. ದೊಡ್ಡದು ಇದೆ, ಅದರಲ್ಲಿ ಏನಾದ್ರೂ ಹಾಲು ಹಾಕಿಟ್ರೆ ಇವರಿಬ್ಬರು ಈಜಾಡ್ಬಿಡ್ತಾರೆ, ಅಷ್ಟು ದೊಡ್ಡದಿದೆ ಬೌಲು. ಹಾಗಾಗಿ ಒಂದು ಸಣ್ಣ ಮರಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ಸಪ್ರೇಟ್ ಬೌಲ್ ಮಾಡಬೇಕು.
ಇದು ಇದು ನಾವು ಇದು ಪುಟಾಣಿ ಇಟ್ಕೊಂತೀವಿ. ಇದು ಹೊಟ್ಟೆ ಹಸಿತಲ್ವನಮ್ಮ?
ಕೈ ಮೀನು ಎಲ್ಲ ಸಿಕ್.
ಅದಕ್ಕಿನ್ನೂ ಕುಡಿಯೋಕೆ ಬರ್ತಾಯಿಲ್ಲ, ಒಂದೊಂದ್ಸಲ ಇದು ಮಾಡುತ್ತಷ್ಟೆ.
ಹ್ಞೂ ಸರಿ, ಇವಳು ಬಿಡಲ್ಲ.
ತೊಳಮ್ಮ, ನೀನು ಕುಡಿ.
ಇವಳು ಕೊಡ್ತಾವಳೆ.
ಇನ್ನು ಸಣ್ಣ ಅವು ಬರಲ್ಲ, ಟ್ರೈ ಮಾಡಿ ಟ್ರೈ ಮಾಡಿ ಕುಡಿ.
ಹ್ಞೂ.
ತುಂಬ ಕೂಗ್ತಾ ಇದ್ದು, ಹಾಗಾಗಿ ಹೊಟ್ಟೆ ಹಶ್ವಾಗಿದೆಯೇನೋ ಅಂತ ಅಂದ್ಕೊಂಡು ತೊಗೊಂಡೋಗಿ ಹಾಲು ಕುಡ್ಸೋದಕ್ಕೆ ಟ್ರೈ ಮಾಡಿದ್ವಿ. ಇನ್ನು ಪುಟ್ಟ ಮರಿಗಳು, ಅವಕ್ಕಿನ್ನೂ ಆ ಥರ ಕುಡಿಯೋದಕ್ಕೆ ಬರೋದಿಲ್ಲ. ಹಾಲೆಲ್ಲ ರೋಸ್ ಆಗ್ತಾಯಿತ್ತು, ಹಾಗಾಗಿ ಸುಮ್ಮನಾದ್ವಿ, ಅವು ಕುಡಿಲಿಲ್ಲ. ಸ್ವಲ್ಪ ಇದು ಮಾಡ್ದು ನಂತರ ಅವೇ ಸುಮ್ಮನಾದವು. ಹಾಗೆ ಕಳೆದೋಗಿದ್ದಾರೆ ನಮ್ಮ sister ಒಬ್ಬರು ಅಂತ ಹೇಳಿದ್ನಲ್ಲ, ಅವ್ರ ಮನೇಲೇ ಫೋನ್ ಕಳ್ಕೊಂಡಿದ್ದಾರೆ ಅಂತ ಅಂದ್ಕೊಂಡು ಇಡೀ ಮನೆಯನ್ನೆಲ್ಲ ಹುಡುಕಿದ್ರಂತೆ, ಫೋನ್ ಮಿಸ್ ಆಗಿದೆ. ಎಷ್ಟೇ ಟ್ರೈ ಮಾಡಿ ಎಲ್ಲ ಹತ್ರನೂ ಹುಡುಕಿದ್ರು ಕೂಡ ಫೋನ್ ಸಿಗಲಿಲ್ವಂತೆ. ತ್ರೀ ಫೋರ್ ಡೇಸ್ ತುಂಬ ಕಷ್ಟಪಟ್ಟು ಹುಡುಕಿದ್ದಾರೆ. ಇಲ್ಲ ಯಾರೋ ಬಂದು ತೊಗೊಂಡೋಗಿದ್ದಾರೆ ಅಂತಲೂ ಗೊತ್ತಿಲ್ಲ, ಮನೇಲಿ ಎಲ್ಲೋ ಇಟ್ಟು ಮಿಸ್ ಆಗಿದೆ ಅಂತಲೂ ಗೊತ್ತಿಲ್ಲ, ಮನೇಲೇ ಇರಬಹುದು ಅಂತ ಅಂದ್ಕೊಂಡು ಮನೆಯೆಲ್ಲ ಹುಡುಕಿದ್ದಾರೆ, ಆದರೂ ಕೂಡ ಫೋನ್ ಸಿಕ್ಕಿಲ್ಲ. ಹಾಗಾಗಿ ನಂತರ ಅವರು ಆ ಸಿಮ್ಮನ್ನು ಡೆಡ್ ಮಾಡಿಸಿ ಅದೇ ನಂಬರ್ಗೆ ಬೇರೆ ಸಿಮ್ ತೊಗೊಂಡು ನಂತರ ಕಾಲ್ ಮಾಡಿದರು, ಮಾತಾಡಿದ್ವಿ. ಸ್ವಲ್ಪ ಸಮಾಧಾನ ಆಯಿತು. ಪ್ರತಿದಿನ ಫೋನ್ ಮಾಡಬೇಕು, ಪ್ರತಿದಿನ ಮೆಸೇಜ್ ಮಾಡಬೇಕು, ಮಾತಾಡಲೇಬೇಕಂತ ಏನೂ ಇಲ್ಲ. ಅವ್ರು ಆರೋಗ್ಯವಾಗಿದ್ದಾರೆ ಅಂತ ಗೊತ್ತಾದರೆ ಸಾಕು ಅಂತ ಇತ್ತು ಅಷ್ಟೇ. ಯಾಕೆಂತಂದರೆ ಅಷ್ಟು ಕ್ಲೋಸ್ ಆಗಿದ್ದರು. ಪ್ರತಿದಿನ ಮೆಸೇಜ್ ಹಾಕೋರಲ್ವ, ಒಂದು ವಾರ ಆಯಿತು, ಹಾಗಾಗಿ ಭಯ ಆಗ್ತಾಯಿತ್ತು. ವ್ಲಾಗ್ ಮುಖಾಂತರನಾದ್ರೂ ಸಿಗ್ತಾರೇನೋ ಅಂತ ಅಂದ್ಕೊಂಡು ವ್ಲಾಗಲ್ಲಿ ಹಾಕ್ದೆ, ಕೊನೆಗೂ ಸಿಕ್ಕಿದ್ರು, ಖುಷಿ ಆಯಿತು. ಬತ್ತಿ ಒರೆಸೋದಕ್ಕೆ ಹತ್ತಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಬತ್ತಿಯನ್ನು ಒಸ್ತೆ. ಹಾಗೆ ನಮ್ಮ ತೋಟದಲ್ಲೇ ಬಿಟ್ಟಿರುವಂತಹ ಹಣ್ಣನ್ನು ಕುಯ್ಕೊಂಡು ಬಂದಿದ್ರು, ಸಪೋಟ ಹಣ್ಣು. ಇನ್ನು ಕಾಯಿ ಆಗಿತ್ತು, ಅದನ್ನು ಹಣ್ಣಿಗೆ ಇಡಬೇಕಿತ್ತು, ಅದನ್ನೆಲ್ಲ ತೆಗೆದಿಟ್ಟೆ. ಹಿಡ್ಕ ಬಂದ ಒಂದು ಹಿಡ್ಕ ಕೇಳು, ಅಣ್ಣ ಕೊಡ್ತಾನ ಪಾಪ ಐತಿಲ್ಲಿ, ಇಲ್ಲಿ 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 ಪಾಪ.
ನಾನು ನಾನೇ ಬಿಟ್ಬಿಟ್ಟೆ. ಕೈವ ಕೈವ.
ಇಲ್ಲಿ ನಮ್ಮ ಮನೆ ಹತ್ರ ಕುರಿ ಮಂದೆ ನಿಲ್ಲಿಸಿದ್ದಾರೆ, ಹಾಗಾಗಿ ಪ್ರತಿದಿನ ನಮ್ಮನೆ ಮುಂದೆ ಕುರಿ ಹೋಗ್ತವೆ. ಲಡ್ಡುಗಂತೂ ಅಷ್ಟೊಂದು ಒಟ್ಟಿಗೆ ನೋಡಿ ಆಡು ಕುರಿ ಎಲ್ಲ ತುಂಬಾ ಖುಷಿಪಟ್ಲು. ಸಂಜೆ ಆಯಿತು, ಹಾಲು ಕರೆದಾದ್ಮೇಲೆ ಈಗ ಹಸಿ ಚುರುಮುರಿ ಮಾಡ್ತಾಯಿದ್ದೀನಿ. ಟೊಮೊಟೊ ತೊಗೊಂಡಿದ್ದೀನಿ, ಸಣ್ಣದು ಎರಡು ಟೊಮೊಟೊ, ಹಾಗೆ ಹಸಿ ಕಾಯಿ ತುರಿ, ಹಾಗೆ ಹಸಿರು ಮೆಣಸಿನ್ಕಾಯಿ, ಖಾರ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಈರುಳ್ಳಿ ಹೂವನ್ನು ಕೂಡ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಕಾಫಿ ಜೊತೆಗೆ ಹಸಿ ಚುರುಮುರಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಮಾಡ್ತಾಯಿದ್ದೀನಿ. ಇವಾಗ ಬಾಣಲೆಗೆ ಶೇಂಗಾ ಎಣ್ಣೆ ಹಾಕ್ಕೊಂಡಿದ್ದೀನಿ. ಶೇಂಗಾ ಎಣ್ಣೆ ಅಂತೂ ಯಾವುದೇ ಅಡುಗೆಗೆ ಹಾಕಿದ್ರೂ ಆ ಟೇಸ್ಟ್ ಇನ್ನೂ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ಬಹುದು. ಅದಕ್ಕೆ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಕಡಲೆ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಕಡಲೆ ಹಾಕ್ಕೊಂಡು ಫ್ರೈ ಮಾಡಿದೆ. ನಂತರ ಅದಕ್ಕೆ ಇವಾಗ ನಾನು ತೋರಿಸಿದ್ನಲ್ಲ, ಕ್ಯಾರೆಟ್ ತುರಿ, ಹಸಿಕಾಯಿ ತುರಿ, ಹಾಗೆ ಈರುಳ್ಳಿ ಹೂವು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಖಾರ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ಪುಡಿ ಹಾಕಿದರೆ ಒಂದು ಟೇಸ್ಟ್ ಬರುತ್ತೆ, ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಒಂದು ಟೇಸ್ಟ್ ಬರುತ್ತೆ. ಬೇಕಾದರೆ ನಿಂಬೆಹಣ್ಣಿನ ರಸನೂ ಕೂಡ ಆ್ಯಡ್ ಮಾಡಬಹುದು. ನನಗೆ ಬೇಡ ಅಂತ ಅನ್ನಿಸ್ತು, ಟೊಮೊಟೊನೇ ಎರಡು ಹಾಕಿದ್ನಲ್ಲ, ಹಾಗಾಗಿ ಹುಳಿ ಸರಿ ಹೋಗುತ್ತೆ ಅಂತ. ಈಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಸಿ ಚುರುಮುರಿ ರೆಡಿ ಆಯಿತು. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು.
ನಾವು ಹೇಗೆ ಅಂತಂದರೆ ಹಸಿ ಪುರಿ ಮಾಡಿದರೆ ಮತ್ತೆ ಊಟ ಏನೂ ಮಾಡೋದಿಲ್ಲ, ಹಸಿ ಪುರಿನೇ ಊಟ ಥರ ತಿನ್ನೋದು. ಮಧ್ಯಾಹ್ನದ್ದು ಸ್ವಲ್ಪ ರೈಸ್ ಇದೆ, ಅದು ಮಕ್ಕಳು ಊಟ ಮಾಡ್ಕೊಳ್ತಾರೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.